ಚಂದ್ರನು ಕರ್ಕಾಟಕ ರಾಶಿಯಲ್ಲಿ ಇರುವಾಗ ಹುಟ್ಟಿದವರ ಗುಣಲಕ್ಷಣವನ್ನು, ಅಂದರೆ ಕರ್ಕಾಟಕ ರಾಶಿಯವರ ಮೇಲ್ನೋಟದ ಲಕ್ಷಣವನ್ನು ತಿಳಿದುಕೊಳ್ಳೋಣ. ಹೋರಾಶಾಸ್ತ್ರವು ಹೀಗೆ ವರ್ಣಿಸುತ್ತೆ. ಆವಕ್ರ ದ್ಯುತಗಃ, ಕುಂಟುತ್ತಾ ಬೇಗ ಬೇಗ ನಡೆಯುವಾತ, ಅಂದರೆ ಚಿತ್ರ ವಿಚಿತ್ರವಾದ ನಡುಗೆ ಉಳ್ಳವರು. ಸಮುನ್ನತ ಕಟಿಹಿ, ಎತ್ತರವಾದ ನಡುಕಟ್ಟು ಕಟಿಭಾಗವ ಉಳ್ಳವರು. ಸ್ತ್ರೀಯರಿಗಾಗುವಾಗ ಸುಂದರವಾದ ಚಂದವಾದ ಕಟಿ ಪ್ರದೇಶವನ್ನು ಹೊಂದಿರುತ್ತಾರೆ. ಸ್ತ್ರೀ ನಿರ್ಜಿತ, ಸ್ತ್ರೀಯರಿಂದ ಜಯಿಸಲ್ಪಟ್ಟವರು. ಸ್ತ್ರೀಯರಿಗಾಗುವಾಗ ಪುರುಷರಿಂದ ಜಯಿಸಲ್ಪಟ್ಟವರು ಎಂದು ತಿಳಿದುಕೊಳ್ಳಬೇಕು. ಸತ್ಸುಹೃತ್, ಒಳ್ಳೆಯ ಸ್ನೇಹಿತರನ್ನು ಹೊಂದಿದಾದವರು. ದೈವಜ್ಞ, ಕರ್ಕಾಟಕ ರಾಶಿಯಲ್ಲಿ ಇರುವವರು ಹೆಚ್ಚಾಗಿ ಜ್ಯೋತಿಷ್ಯಶಾಸ್ತ್ರವನ್ನು ಚೆನ್ನಾಗಿ ತಿಳಿದಿರುತ್ತಾರೆ ಅಥವಾ ಜ್ಯೋತಿಷ್ಯಶಾಸ್ತ್ರದಲ್ಲಿ ಅತಿಯಾದ ಆಸಕ್ತಿಯನ್ನು ಹೊಂದಿರುತ್ತಾರೆ. ಪ್ರಚುರಾಲಯ, ಒಂದಕ್ಕಿಂತ ಜಾಸ್ತಿಯಾದ ಅನೇಕ ಮನೆಗಳನ್ನು ಕಟ್ಟಿಸಿ ಅದರ ಒಡೆತನವನ್ನು ಹೊಂದಿರುತ್ತಾರೆ. ಕ್ಷಯಧನೈ ಸಂಯುಜ್ಯತೆ ಚಂದ್ರವತ್. ನೋಡಿ, ಚಂದ್ರನ ಹಾಗೆ ಧನ ಸಂಪತ್ತಿನಲ್ಲಿ ಕ್ಷಯ ಮತ್ತು ವೃದ್ಧಿಯನ್ನು ಹೊಂದಿರುತ್ತಾರೆ ಎಂದು ಅರ್ಥ. ಹೇಗೆ ಚಂದ್ರನು ಹುಣ್ಣಿಮೆಯಲ್ಲಿ ವೃದ್ಧಿಯನ್ನು ಪಡೆಯುತ್ತಾನೋ, ಅಮಾವಾಸ್ಯೆಯಲ್ಲಿ ಕ್ಷೀಣತೆಯನ್ನು ಪಡೆಯುತ್ತಾನೋ, ಹಾಗೆಯೇ ಇವರು ಜೀವನದಲ್ಲಿ ಸಂಪತ್ತಿನಲ್ಲಿ ಒಂದು ಸಮಯಕ್ಕೆ ವೃದ್ಧಿಯನ್ನು ಮತ್ತೊಂದು ಸಮಯಕ್ಕೆ ಕ್ಷೀಣತೆಯನ್ನು ಹೊಂದಿರುತ್ತಾರೆ. ಹ್ರಸ್ವಃ ಅಂದರೆ ಅತಿ ಎತ್ತರವಾದ ಅಲ್ಲದೆ ಗಿಡ್ಡವಾದ ಶರೀರವನ್ನು ಕುಳ್ಳರೂ ಕೂಡ ಆಗಿರುತ್ತಾರೆ ಎಂದು ಅರ್ಥ. ಪೀನಗಲಹ, ಅತಿ ದಪ್ಪವಾದ ಕುತ್ತಿಗೆಯನ್ನು ಹೊಂದಿದವರು. ಸಮೇತಿ ಚ ವಶಂ ಸಾಮ್ನಾ ಅಂದರೆ ಅತಿ ಚತುರೋಪಾಯಗಳಿಂದ ಜನರನ್ನು ವಶೀಕರಣ ಮಾಡತಕ್ಕಂತಹ ಶಕ್ತಿಯನ್ನು ಹೊಂದಿದವರು. ಸಾಮೋಪಾಯದಾನವನ್ನು ಕೂಡ ಇರುವಂಥವರು. ಸುಹೃತ್ ವತ್ಸಲಃ, ಸ್ನೇಹಿತರಿಗೆ ಅತಿ ಪ್ರೀತಿಪಾತ್ರರು. ತೋಯೋ ಧಾನ್ಯ ರತಿಹಿ, ನೀರಿನಲ್ಲಿ ಹಾಗೂ ಉದ್ಯಾನ ಪಾರ್ಕುಗಳಲ್ಲಿ ಸಂಚರಿಸಲು ಆಸಕ್ತಿ ಉಳ್ಳವರು. ಸ್ವವೇಶ್ಮ ಸಹಿತೇ ಜಾತಃ ಶಶಾಂಕೇ ನರಃ ಅಂದರೆ ತನ್ನ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಯಲ್ಲಿ ಚಂದ್ರನು ಇರುವಾಗ ಹುಟ್ಟಿದವರು ಕರ್ಕಾಟಕ ರಾಶಿಯವರು ಈ ರೀತಿಯಾದ ಗುಣಲಕ್ಷಣವನ್ನು ಹೊಂದಿರುತ್ತಾರೆ.